ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಪ್ರಜ್ವಲ್ ರೇವಣ್ಣ ಪಾಸ್ಪೋರ್ಟ್ ರದ್ದಾಗುತ್ತಾ ಸುಳಿವು ನೀಡಿದ ಗೃಹ ಸಚಿವ ಪರಮೇಶ್ವರ್, ಎಲ್ಲಿದ್ದರೂ ಬಾ ಎಂದು ಕುಮಾರ್ ದಾಸ್ ಕರೆ. ರೇವ್ ಪಾರ್ಟಿಯಲ್ಲಿ ಡ್ರಗ್ಸ್ ಸೇವಿಸಿದ್ರ? ಮೆಡಿಕಲ್ ಟೆಸ್ಟ್ ಬಳಿಕ ಸ್ಟೇಷನ್ ಬೇಲ್, ಆಯೋಜಕ ಸೇರಿ ಐವರು ಅರೆಸ್ಟ್. ಐದನೇ ಹಂತದಲ್ಲಿ 60% ಮತದಾನ, 6 ಮತ್ತು 7ನೇ ಹಂತದ ತಯಾರಾಗ್ತಾ ಇರುವ ನಾಯಕರು. ಸ್ವಕ್ಷೇತ್ರ ವಾರಣಾಸಿಗೆ ಮೋದಿ ಭೇಟಿ. ರಾಜ್ಯದೆಲ್ಲೆಡೆ ಮುಂಗಾರು ಪೂರ್ವ ಚುರುಕು, ಅನ್ನದಾತರ ಮುಖದಲ್ಲಿ ಮಂದಹಾಸ. ಮಲೆನಾಡಿನ ಜಿಲ್ಲೆಗಳಲ್ಲಿ ಭಾರೀ ವರ್ಷಧಾರೆ ಅವಾಂತರ. ಯಲಹಂಕ ವಿಲ್ಲಾಗಳಲ್ಲಿ ಹಠಾತ್ ಪ್ರವಾಹ, ಡಿಸಿಎಂ ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿ ಅವಲೋಕನ, ಮೂಲ ಸೌಕರ್ಯ ಕಲ್ಪಿಸದ ಡೆವಲಪರ್ಗಳಿಗೆ ನೋಟಿಸ್.